ಕಲರ್ಸ್ ಕನ್ನಡದಲ್ಲಿ ಪ್ರಸಾರವಾಗುತ್ತಿರುವ ಭಾಗ್ಯಲಕ್ಷ್ಮಿ ಧಾರಾವಾಹಿಯಲ್ಲಿ ಸದ್ಯ ಭಾಗ್ಯ ಮಗಳು ತನ್ವಿ ಬರ್ತ್ಡೇ ಎಪಿಸೋಡ್ ಭರ್ಜರಿಯಾಗಿ ಮೂಡಿಬರುತ್ತಿದೆ. ರೆಸಾರ್ಟ್ನಲ್ಲಿ ತಂದೆ ತಾಂಡವ್ ಹಾಗೂ ಶ್ರೇಷ್ಠ ಜೊತೆ ತನ್ವಿ ಅದ್ದೂರಿಯಾಗಿ ಹುಟ್ಟುಹಬ್ಬವನ್ನ ಸೆಲೆಬ್ರೇಟ್ ಮಾಡಿ ಮನೆಗೆ ಬಂದಿದ್ದಾಳೆ. ಇಲ್ಲಿ ಭಾಗ್ಯ ಪ್ರೀತಿಯಿಂದ ಪುಟ್ಟದಾಗಿ ಮಗಳ ಹುಟ್ಟುಹಬ್ಬ ಆಚರಣೆಗೆ ತಯಾರು ಮಾಡಿಕೊಂಡಿದ್ದಾಳೆ. ಮಗಳಿಗಾಗಿ ಗಿಫ್ಟ್ ಕೂಡ ತಂದಿದ್ದಾಳೆ ಭಾಗ್ಯ. ಆದ್ರೆ ತಾಂಡವ್ ನೀಡಿದ ಗಿಫ್ಟ್ ಮುಂದೆ ಭಾಗ್ಯಾಳ ಉಡುಗೊರೆ ಲೆಕ್ಕವೇ ಇಲ್ಲದಂತಾಗಿದೆ. ಕೆಲಸ ಕಳೆದುಕೊಂಡಿದ್ದರೂ ಭಾಗ್ಯ ಕಷ್ಟಪಟ್ಟು ಜೋಕರ್ ವೇಷ ತೊಟ್ಟು ನೃತ್ಯ ಮಾಡಿ ಮಗಳಿಗೆ ಗಿಫ್ಟ್ ತಂದರೆ ಅದು ತನ್ವಿಗೆ ಇಷ್ಟವಾಗಲಿಲ್ಲ. ರೆಸಾರ್ಟ್ನಲ್ಲಿ ಅದ್ದೂರಿಯಾಗಿ ಹುಟ್ಟುಹಬ್ಬ ಆಚರಿಸಿದ ಬಳಿಕ ತಾಂಡವ್ ಮಗಳು ತನ್ವಿಗೆ ಇನ್ನೊಂದು ಸರ್ಪ್ರೈಸ್ ಗಿಫ್ಟ್ ಇದೆ ಎಂದು ಹೇಳಿದ್ದಾರೆ. ಇದನ್ನ ಕೇಳಿ ಮತ್ತಷ್ಟು ಖುಷಿಯಾದ ತನ್ವಿ, ನನ್ನ ಬರ್ತ್ಡೇ ಆಗುವವರೆಗೂ ಸರ್ಪ್ರೈಸ್ ಕೊಡ್ತಾನೆ ಇರ್ತೀರಾ ನೀವು ಎಂದು ಕೇಳುತ್ತಾಳೆ. ಆಗ ತಾಂಡವ್, ನೀನು ನನಗೆ ತುಂಬಾ ಸ್ಪೆಷಲ್, ನಿನ್ಗೆ ಎಷ್ಟು ಸರ್ಪ್ರೈಸ್ ಕೊಟ್ಟರೂ ಕಡಿಮೆನೆ ಎಂದು ಹೇಳಿ ಹೊಸ ಐಫೋನ್ ಗಿಫ್ಟ್ ಕೊಡುತ್ತಾನೆ. ಇದನ್ನ ನೋಡಿ ತನ್ವಿ ಖುಷಿಯಲ್ಲಿ ಕುಣಿದು ಕುಪ್ಪಳಿಸುತ್ತಾಳೆ. ಹುಟ್ಟುಹಬ್ಬ ಭರ್ಜರಿ ಆಚರಿಸಿದ್ದಕ್ಕೆ ಮತ್ತು ಗಿಫ್ಟ್ ಕೊಟ್ಟಿದ್ದಕ್ಕೆ ತಾಂಡವ್ಗೆ ತನ್ವಿ thanks ಪಪ್ಪ ಎಂದು ಹೇಳುತ್ತಾಳೆ. ಅದಕ್ಕೆ ತಾಂಡವ್, ಅಪ್ಪನಾಗಿ ಇದು ನನ್ನ ಕರ್ತವ್ಯ, ಮಗಳಿಗಾಗಿ ಇಷ್ಟು ಮಾಡದಿದ್ರೆ ಹೇಗೆ ಎಂದು ಹೇಳುತ್ತಾನೆ. ನಿನ್ನ ಜೊತೆ ಪಪ್ಪ ಯಾವತ್ತೂ ಇರುತ್ತಾನೆ ಎಂದು ಹೇಳಿ ಮಗಳನ್ನ ಖುಷಿಪಡಿಸುತ್ತಾನೆ. ಅತ್ತ ಭಾಗ್ಯ ರೆಸಾರ್ಟ್ನಲ್ಲಿ ಜೋಕರ್ ವೇಷ ತೊಟ್ಟಿದ್ದಕ್ಕೆ ಸಿಕ್ಕ ಹಣ ಪಡೆದುಕೊಂಡು ಮಗಳಿಗೆ ಬರ್ತ್ಡೇ ಗಿಫ್ಟ್ ಕೊಡಿಸಲು ಮೊಬೈಲ್ ಶಾಪ್ಗೆ ಹೋಗುತ್ತಾಳೆ. ಅಲ್ಲಿ ಚೆನ್ನಾಗಿರುವ ಮೊಬೈಲ್ ಒಂದನ್ನ ಖರೀದಿಸಿದ್ದಾಳೆ. ಆದ್ರೆ ಅದಕ್ಕೆ 1000 ರೂಪಾಯಿ ಹೆಚ್ಚಿಗೆ ಆದರೂ ಸರಿ ಎಂದು ಅದನ್ನೇ ತೆಗೆದುಕೊಂಡಿದ್ದಾಳೆ. ಭಾಗ್ಯ ಮನೆಯಲ್ಲಿ ಎಲ್ಲರೂ ಸೇರಿಕೊಂಡು ತನ್ವಿ ಹುಟ್ಟುಹಬ್ಬ ಆಚರಿಸಲು ಸಿದ್ಧತೆಯನ್ನು ನಡೆಸಿದ್ದಾರೆ. ಆದ್ರೆ ಅವರು ಎಷ್ಟೊತ್ತಾದರೂ ಬರುವುದಿಲ್ಲ. ಬಳಿಕ ತಡವಾಗಿ ತಾನ್ವಿ ತಾಂಡವ್ ಶ್ರೇಷ್ಠ ಜೊತೆ ಕಾರಿನಲ್ಲಿ ಬರುತ್ತಾಳೆ. ಕಾರಿನಿಂದ ಇಳಿದ ಕೂಡಲೇ ತನ್ವಿಗೆ ಭಯ ಶುರುವಾಗುತ್ತೆ. ಅಪ್ಪ ತುಂಬಾ ಲೇಟ್ ಆಗಿದೆ, ಅಜ್ಜಿ ಬೈತಾರೆ, ಭಯ ಆಗ್ತಿದೆ ಎಂದು ಹೇಳುತ್ತಾಳೆ. ಇಷ್ಟಕ್ಕೆಲ್ಲ ತಲೆ ಕೆಡಿಸ್ಕೋಬೇಡ, ನಾನು ನಿನ್ ಜೊತೆ ಬಂದ್ರೆ ಅಜ್ಜಿ ಏನೂ ಹೇಳಲ್ಲ, ನಾನು ಅಜ್ಜಿ ಹತ್ರ ಹೇಳ್ತೀನಿ ಅಂತ ಹೇಳುತ್ತಾನೆ. ಮನೆಯೊಳಗೆ ತಾಂಡವ್ ತನ್ವಿ ಕಂಡು ಎಲ್ಲರೂ ಖುಷಿಯಾಗುತ್ತಾರೆ. ಹಾಗೆ ಭಾಗ್ಯ ಮೇಡಮ್ ಏನು ನನ್ನ ಮಗಳ ಬರ್ತ್ಡೇನ ಗ್ರ್ಯಾಂಡ್ ಆಗಿ ಸೆಲೆಬ್ರೇಟ್ ಮಾಡ್ತಾರಂತೆ, ಅದನ್ನ ನೋಡ್ಕೊಂಡು ಹೋಗೋಣ ಅಂತ ಬಂದೆ ಎಂದು ಹೇಳುತ್ತಾನೆ. ಭಾಗ್ಯ ತನ್ವಿ ಬರ್ತ್ಡೇಗೆ ಅವಳು ಮಗುವಾಗಿದ್ದಾಗ ಹಾಕಿಕೊಂಡಿದ್ದ ಡ್ರೆಸ್, ಬಳೆ, ಮಗುವಾಗಿದ್ದಾಗ ತೆಗೆದ ಫೋಟೋ, ಅವಳ ಇಷ್ಟದ ವಸ್ತುಗಳನ್ನೆಲ್ಲ ಜೋಡಿಸಿ ಡೆಕೋರೇಟ್ ಮಾಡಿರುತ್ತಾಳೆ. ಅದು ತಾಂಡವ್ಗೆ ನಗು ತರಿಸುತ್ತೆ. ಇದೆಲ್ಲ ನಿಮ್ಮಂತವರಿಗೆ ಇಷ್ಟ ಆಗಬೇಕಷ್ಟೇ ಎಂದು ಹೇಳುತ್ತಾನೆ. ಬಳಿಕ ತನ್ವಿ ಕೇಕ್ ಕಟ್ ಮಾಡುತ್ತಾಳೆ. ಕೇಕ್ ತಿಂದ ಬಳಿಕ ಭಾಗ್ಯ, ಬಂಗಾರಿ ಇಷ್ಟೇ ಅಲ್ಲ, ನಿನ್ಗೆ ತುಂಬಾ ಇಷ್ಟ ಆಗುವ ವಸ್ತುವೊಂದು ನಿನ್ಗೋಸ್ಕರ ಕಾಯ್ತಾ ಇದೆ, ಅದನ್ನ ನೋಡಿದ್ರೆ ನೀನು ತುಂಬಾ ಖುಷಿ ಪಡ್ತೀಯಾ ಎಂದು ಹೇಳಿ ತಾನು ಕಷ್ಟಪಟ್ಟು ತಂದ ಮೊಬೈಲ್ ಅನ್ನ ಗಿಫ್ಟ್ ಕೊಡುತ್ತಾಳೆ. ಆದ್ರೆ ಇದನ್ನ ನೋಡಿ ತನ್ವಿ ಮುಖ ಸಪ್ಪೆ ಮಾಡುತ್ತಾಳೆ. ಅಮ್ಮ, ನೀನು ಯಾಕೆ ಮೊಬೈಲ್ ಫೋನ್ ಗಿಫ್ಟ್ ತೆಗೆದುಕೊಂಡು ಬಂದೆ? ನನ್ಗೆ ಪಪ್ಪ ಆಲ್ರೆಡಿ ಫೋನ್ ಗಿಫ್ಟ್ ಮಾಡಿದ್ದಾರೆ, ಸಖತ್ತಾಗಿದೆ ಆ ಫೋನ್ ಎಂದು ಹೇಳಿ ಹೊಸ ಐಫೋನ್ ಅನ್ನ ತೋರಿಸುತ್ತಾಳೆ. ಇದನ್ನ ಕೇಳಿ ಭಾಗ್ಯಗೆ ಅಳು ಬರುತ್ತದೆ. ಇಲ್ಲಿಗೆ ಸಂಚಿಕೆ ಮುಕ್ತಾಯಗೊಂಡಿದ್ದು, ತನ್ವಿ ಭಾಗ್ಯಳ ಗಿಫ್ಟ್ ತೆಗೆದುಕೊಳ್ಳುತ್ತಾಳಾ ಅಥವಾ ಬೇಡ ಎಂದು ಹೇಳುತ್ತಾಳಾ, ಭಾಗ್ಯ ಮುಂದೆ ಏನು ಮಾಡುತ್ತಾಳೆ ಎಂಬುದು ಮುಂದಿನ ಸಂಚಿಕೆಯಲ್ಲಿ ನೋಡಬೇಕಿದೆ.